ನನ್ನ ಹೃದಯಪೂರ್ವಕ ನಮ್ಮೆಲ್ಲರ ಪ್ರೀತಿಯ ಗುರುಗಳಾದ ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ, ಸ್ವರ್ಣಮಾಲಾ ಪತ್ರಿ ಮೇಡಮ್ ಹಾಗೂ ಮೇಲಿನ ಲೋಕದ ಎಲ್ಲ masters, senior pyramid masters, angels, grand master Prabodh Achyut sir, Arun Kumar sir, ಎಲ್ಲ ಧ್ಯಾನ ಬಂಧುಗಳಿಗೂ ನನ್ನ ನಮಸ್ಕಾರಗಳು. ಮಾಸ್ಟರ್ಸ್, ನನ್ನ ಹೆಸರು ಶ್ವೇತಾ ಲಮಾಣಿ. ನಾನು ನನ್ನ ಧ್ಯಾನದ ಅನುಭವವನ್ನು ಹಿಂದಿನ ಒಂದು ಸಂಚಿಕೆಯಲ್ಲಿ ಹಂಚ್ಕೊಂಡಿದ್ದೆ ಮಾಸ್ಟರ್ಸ್. ಈಗ ಮತ್ತೆ ಕೆಲವು ಉಳಿದ ಅನುಭವವನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮಾಸ್ಟರ್ಸ್, ಧ್ಯಾನದಿಂದ ಅಂತೂ ಬಹಳಷ್ಟು ಲಾಭಗಳು ಇವೆ. ಅದನ್ನ ಪ್ರತಿಯೊಬ್ಬ ಧ್ಯಾನಿಗಳು ಕೂಡ ತಿಳ್ಕೊಂಡಿರ್ತೀವಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಅನುಭವ ಆಗಿರತ್ತೆ. ಎಲ್ಲಾರು ಕೂಡ ಯಾವ್ದಾದ್ರೂ ಒಂದು ಸಮಸ್ಯೆ ಅಥವಾ ಏನೋ ತೊಂದರೆಗಳನ್ನ ಪರಿಹಾರ ಮಾಡ್ಕೊಂಡಿರೋದಕ್ಕೋಸ್ಕರ ನಾವು ಧ್ಯಾನಕ್ಕೆ ಬಂದಿರ್ತೀವಿ.
24,500 के नीचे बढ़िया सी नेगेटिव है ना, नीचे आपको थोड़ा पुल बैक लेके निकाल दे, नीचे आ जाए तो फिर ये चलेगा।
ಹೀಗಾಗಿ ನಾನು ಕೂಡ ಬಹಳಷ್ಟು ತೊಂದರೆಗಳು ನಮ್ಮ ಪರಿವಾರದಲ್ಲಿ ಇರೋದಕ್ಕೋಸ್ಕರನೇ ಧ್ಯಾನಕ್ಕೆ ಬಂದೆ ಮಾಸ್ಟರ್ಸ್. 4 ವರ್ಷ ಆಯ್ತು ಧ್ಯಾನ ಮಾಡ್ತಾ ಇರೋದು. ಇದರಲ್ಲಿ ಧ್ಯಾನದಿಂದ ಬಹಳಷ್ಟು ಉಪಯೋಗಗಳಿವೆ. ಮೊದಲಿಗೆ ನಮ್ಮೊಳಗೆ ಬದಲಾವಣೆ, ನಮ್ಮಲ್ಲಿ ಎಲ್ಲಾ ಬದಲಾವಣೆ ಆಗತ್ತೆ ಮಾಸ್ಟರ್ಸ್. ಆಮೇಲೆ ನಮ್ಮ ಸುತ್ತಲೂ ಬದಲಾವಣೆ. ಬಹಳಷ್ಟು ಅನಾರೋಗ್ಯಗಳಿಗೆ ಧ್ಯಾನವು ಸಹಾಯ ಮಾಡಿ ಆರೋಗ್ಯವನ್ನ ನೀಡಿತು ಮಾಸ್ಟರ್ಸ್. ಅಂದ್ರೆ ಮಧ್ಯ ಮಧ್ಯ ಎಲ್ಲ ಕ್ಲೆನ್ಸಿಂಗ್ ಆಗ್ತಾ ಇತ್ತು. ಹಾಗೆ ನಾವು ಒಂದ್ಸಲ ಪಿರಮಿಡ್ಗೆ ಧ್ಯಾನ ಮಾಡೋದಕ್ಕೆ ನಾನು ಮತ್ತು ನಮ್ ತಾಯಿ ಹೋಗ್ತಾ ಇದ್ವಿ. ಹೋದಾಗ ಧ್ಯಾನಕ್ಕೆ ಕುತ್ಕೊಂಡಿದ್ವಿ ಮಾಸ್ಟರ್ಸ್. 1 ಅವರ್ ಧ್ಯಾನ ಮಾಡಿದ್ವಿ ಪಿರಮಿಡ್ ಅಲ್ಲಿ. ಪಿರಮಿಡ್ ಅಲ್ಲಿ ಧ್ಯಾನ ಮಾಡ್ತಿರ್ಬೇಕಾದ್ರೆ ನನಗೆ ಹಾಗೆ ಒಂದು ಇಂಟ್ಯೂಷನ್ ಬಂತು. ಅಂದ್ರೆ ನನ್ನ ಮೊಬೈಲ್ ಕಳೆದ ಹಾಗೆ ಅದು ಬಂತು. ಅವಾಗ ಅನ್ಕೊಂಡೆ, ಹೀಗೇನು ಆಗಲ್ಲ, ಏನಾದ್ರೂ ತೊಂದರೆ ಅಂತ ಅನ್ಸಿದ್ರೆ ಇಲ್ಲ ಅಂತ ನಾವು ನಮ್ಮ ಥಾಟ್ಗೆ ಪವರ್ ಇದೆ ಅಂತ ಬ್ರಹ್ಮಶ್ರೀ ಪಿತಾಮಹ ಅವ್ರು ಹೇಳ್ತಿದ್ರಲ್ಲ, ಹಾಗಾಗಿ ಏನಾದ್ರೂ ಸಮಸ್ಯೆ ಅಂತ ಕಾಣಿಸಿದ್ರೆ ಇಲ್ಲ ಅಂತ ನಾವು ಅದನ್ನ ಚೇಂಜ್ ಮಾಡ್ಕೋಬಹುದು.
ಹಾಗೇನೂ ಆಗಲ್ಲ, ಇದೆಲ್ಲ ಏನೂ ಅಲ್ಲ ಅಂತ ಹೇಳಿ ಮತ್ತೆ ಧ್ಯಾನಕ್ಕೆ ಕುತ್ಕೊಂಡೆ. ಧ್ಯಾನ ಕುತ್ಕೊಂಡು ಬಹಳಷ್ಟು ಸಮಯ ಆದ ನಂತರ ವಾಪಸ್ ನಾವು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಒಂದು ಹೋಟೆಲ್ ನಲ್ಲಿ ಊಟ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೋಗ್ತಾ ಇದ್ವಿ ಮಾಸ್ಟರ್ಸ್. ನನ್ ಮೊಬೈಲ್ ನಮ್ ತಾಯಿಯವ್ರ ಕೈಯಲ್ಲಿ ಕೊಟ್ಟಿದ್ದೆ. ನಾನ್ ಬಿಲ್ ಪೇ ಮಾಡೋದ್ರಲ್ಲಿ ಅವ್ರು ಅದನ್ನ ಮರ್ತು ನನ್ ಜೊತೆ ಬಂದ್ರು. ನಾವಿಬ್ರು ಹೋದ್ವಿ, ಮುಂದೆ ಹೋದ್ವಿ, ನೆಕ್ಸ್ಟ್ ಬಸ್ ಸ್ಟಾಪ್ಗೆ ಹೋದ್ವಿ. ಅವಾಗ ನಮ್ ತಾಯಿ ಹೇಳಿದ್ರು ಮೊಬೈಲ್ ಇಲ್ಲ, ಅಲ್ಲೇ ಬಿಟ್ಟು ಬಂದಿದೀವಿ. ಆಮೇಲೆ ಮತ್ ನಾನ್ ಹೇಳ್ದೆ, ಧ್ಯಾನದಲ್ಲಿ ನಂಗ್ ಮೊದ್ಲೇ ಅನ್ಸಿತ್ತು ಇವತ್ ಮೊಬೈಲ್ ಕಳಿಯತ್ತೆ ಅಂತ. ಆಮೇಲೆ ಒಂದು ಚೂರು ಕೂಡ ಹೆದರ್ಲಿಲ್ಲ, ಭಯ ಕೂಡ ಪಡ್ಲಿಲ್ಲ. ಅದು ಸಿಕ್ಕೇ ಸಿಗತ್ತೆ, ಎಲ್ಲೂ ಹೋಗಲ್ಲ. ನಾವ್ ಧ್ಯಾನ ಮಾಡೋದಕ್ ಹೋಗಿದ್ವಿ ಪಿರಮಿಡ್ಗೆ, ವಾಪಸ್ ಬರ್ಬೇಕಾದ್ರೆ ಈ ಘಟನೆ ಆಗಿದೆ, ಮತ್ತೆ ಮೊದಲೇ ಕೂಡ ಗೊತ್ತಾಗಿದೆ, ಹಾಗಾಗಿ ಅದೆಲ್ಲೂ ಹೋಗಲ್ಲ, ಸಿಕ್ಕೇ ಸಿಗತ್ತೆ ಅಂತ ಹೇಳಿ ನಾವು 1 ಅವರ್ ಆದ್ಮೇಲೆ ವಾಪಸ್ ಹೋಗಿದ್ದೀವಿ ಮಾಸ್ಟರ್. ಹೋದಾಗ ಅಲ್ಲಿ ಹೋಟೆಲ್ ಹತ್ರ ಒಬ್ರು ವ್ಯಕ್ತಿ ಅದನ್ನ ನಮ್ ಮೊಬೈಲ್ ಅನ್ನ ನಾವ್ ಎಲ್ಲಾರ್ ಕಡೆ ಕೇಳ್ತಿರ್ಬೇಕಾದ್ರೆ ವಾಪಸ್ ಕೊಟ್ರು. ಅಂದ್ರೆ ನಮ್ಮ ಥಾಟ್ಗೂ ಕೂಡ ತುಂಬಾ ಪವರ್ ಇದೆ. ಹಾಗಾಗಿ ನಾವು ಯಾವಾಗ್ಲೂ ಪಾಸಿಟಿವ್ ಅನ್ನೇ ಯೋಚನೆ ಮಾಡ್ಬೇಕು ಮಾಸ್ಟರ್ಸ್. ಹೀಗೆ ಪಾಸಿಟಿವ್ ಯೋಚನೆಗಳಿಂದ ಬದಲಾವಣೆ ಆಗತ್ತೆ, ಮತ್ತೆ ನಮ್ಮ ನಿತ್ಯ ಜೀವನದಲ್ಲಿ ನಾವು ಚೆನ್ನಾಗಿರೋದಕ್ಕೆ ಕಾರಣ. ಥಾಟ್ಗೆ ತುಂಬಾ ಪವರ್ ಇದೆ ಅಂತ ಪತ್ರೀಜಿ ಅವ್ರು ಹೇಳ್ತಾ ಇದ್ರು. ಹಾಗೆ ಕಾಮನ್ ಆಗಿ ಎಲ್ರಿಗೂ ಥಾಟ್ ಪವರ್ ಇರುತ್ತೆ, ಆದ್ರೆ ಧ್ಯಾನಿಗಳಿಗೆ ಹೆಚ್ಚು ಇರುತ್ತೆ. ಯಾಕಂದ್ರೆ ನಾವು ಧ್ಯಾನ ಮಾಡ್ತಾ ಇರ್ತೀವಿ, ತುಂಬಾ ಶಕ್ತಿ ನಮ್ಮಲ್ಲಿರತ್ತೆ ಮಾಸ್ಟರ್ಸ್. ಹಾಗಾಗಿ ಆ ಅಪಾರ ಶಕ್ತಿಯಿಂದ, ಆ ಶಕ್ತಿಯು ನಮ್ಮೊಳಗಿರೋದ್ರಿಂದ ನಾವು ಹೇಳಿದ್ದು ಅಥವಾ ಬಯಸಿದ್ದು ಬೇಗ ಮ್ಯಾನಿಫೆಸ್ಟ್ ಆಗತ್ತೆ. ಅದಕ್ಕೆ ಹೇಳ್ತಾರೆ ಪತ್ರೀಜಿ ಅವರು, ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡ್ಬೇಕು. ಮತ್ತೆ ನಾವು ಹೆಚ್ಚಾಗಿ ಲೋಕ ಕಲ್ಯಾಣಕ್ಕಾಗಿನೇ ಯೋಚನೆ ಮಾಡ್ಬೇಕು ಮಾಸ್ಟರ್ಸ್. ನಮ್ಮ ಪತ್ರೀಜಿಯವರ ಕನಸು ನನಸಾಗೋದಕ್ಕೋಸ್ಕರ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧ್ಯಾನ ಜಗತ್, ಪಿರಮಿಡ್ ಜಗತ್, ಸಸ್ಯಾಹಾರ ಜಗತ್, ಇದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಈ ಥಾಟ್ ಪವರ್ ಅನ್ನು ಕೂಡ ಬಳಸ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಾಸ್ಟರ್ಸ್. ಹಾಗೆ ನಾನು ಸ್ಕೂಲಿಗೆ ಹೋಗಿ ಮತ್ತೆ ಅದು ತುಂಬಾ ಕೆಲ್ಸ ಸ್ಟ್ರೆಸ್ ಅನ್ನಿಸ್ತಾ ಇತ್ತು. ಸಾಕು, ಇದಿನ್ನೂ ನನಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರ್ಲಿಲ್ಲ, ಆದ್ರೂ ಹೋಗ್ತಾ ಇದ್ದೆ. ಇಂಟ್ರೆಸ್ಟ್ ಇರ್ಲಿಲ್ಲ ಅಂದ್ರೆ ಚೆನ್ನಾಗ್ ಅನಿಸ್ತಿತ್ತು, ಆದ್ರೆ ಸ್ವಲ್ಪ ಸ್ಟ್ರೆಸ್ ಅನಿಸ್ತಿತ್ತು ಮನಸ್ಸಿಗೆ. ಮನೆಗ್ ಬಂದು ಕೂಡ ಅದು ಯಾವಾಗ್ಲೂ ಅದೇ ತಲೆಯಲ್ಲಿ ಇರ್ತಾ ಇತ್ತು. ಹಾಗಾಗಿ ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಇತ್ತು ಮಾಸ್ಟರ್ಸ್. ಆಮೇಲೆ ಹೀಗೆ ಅನುಭವ ಶೇರ್ ಮಾಡ್ಕೊಳ್ಳೋದಕ್ಕೆ ಅರುಣ್ ಕುಮಾರ್ ಸರ್ ನಾನು ಹಚ್ಚಿದ್ದೆ ಕಾಲ್. ಅವಾಗ ಅವ್ರು ಹೇಳಿದ್ರು, ನೀವ್ ಹೇಗಿದ್ರು ಈ ಕೋರ್ಸ್ ಬ್ಯೂಟಿ ಪಾರ್ಲರ್ ಕೋರ್ಸ್ ಅನ್ನ ಮಾಡ್ಕೊಂಡಿದ್ದೀರಲ್ಲ, ಮನೇಲಿ ಹೇಳ್ರಿ, ಯಾಕ್ ಮಾಡೋದಿಲ್ಲ ಅಂತೇಳಿ. ಇಲ್ಲ ಸರ್, ನಮ್ಮಲ್ಲಿ ಮನೇಲಿ ಸ್ವಲ್ಪ ಎಕನಾಮಿಕ್ ಪ್ರಾಬ್ಲಮ್ ಇದೆ, ನಮ್ ತಂದೆಯವರು ಒಪ್ಕೊಳ್ಳಲ್ಲ, ಹಾಗೆಲ್ಲ ಏನ ಅನುಮತಿ ಕೊಡೋದಿಲ್ಲ ಸರ್ ಅಂತ ಹೇಳ್ದೆ. ಅದಕ್ಕೆ ಇಲ್ಲ ಮೇಡಮ್, ನಾನ್ ಹೇಳಿದ್ಮೇಲೆ ಆಯ್ತು, ಅವ್ರು ಹೇಳೇ ಹೇಳಿದವ್ರು ನಿಮ್ಗೆ ಅನುಮತಿ ಕೊಟ್ಟೆ ಕೊಡ್ತಾರೆ, ಕೇಳ್ರಿ ಒಂದ್ಸಲ ಅಂತ ಹೇಳಿದ್ರು. ಆಮೇಲೆ ನಾನು ಕೂಡ 2 ದಿನ ಕೇಳಿರ್ಲಿಲ್ಲ ಮಾಸ್ಟರ್ಸ್, ಇದನ್ನ ಆಗೋದಿಲ್ಲ, ಹಾಗೆ ಸುಮ್ನೆ ಜಾಸ್ತಿ ಏನ್ ಯೋಚನೆನೂ ಮಾಡಿರ್ಲಿಲ್ಲ, ನೆಗೆಟಿವ್ ಎಲ್ಲ ಯೋಚನೆ ಮಾಡ್ಬಾರ್ದಲ್ಲ, ಹಾಗಾಗಿ ಒಂದೇ ಸಲ ಇದೇನು ಸಂಭವ ಇಲ್ಲ ಏನೋ ಅಂತ ಹೇಳಿ ಸುಮ್ನಾಗ್ಬಿಟ್ಟಿದೆ. ಮತ್ತೆ ಇನ್ನೊಂದ್ಸಲ ಸರ್ ಕಾಲ್ ಮಾಡಿದ್ರು, ಕೇಳಿದ್ದೆ, ಹಾಗೆ ಮಾತಾಡ್ತಾ ಅನುಭವಗಳ ಬಗ್ಗೆ ಮಾತಾಡ್ತಾ ಆಮೇಲೆ ಕೇಳಿದ್ರು, ಕೇಳಿದ್ರ ಮೇಡಮ್ ಅಂತ ಹೇಳಿ. ಇಲ್ಲ ಸರ್ ಇವತ್ ಕೇಳ್ತೀನಿ ಅಂತ ಹೇಳಿ ಅವತ್ತೇ ಕೇಳಿದೆ, ಸರ್ ಇನ್ನೊಂದ್ಸಲ ಕೇಳಿದ್ರಲ್ಲ ಅಂತ ಹೇಳಿ ಮನೇಲಿ. ಆಮೇಲೆ ನಮ್ ತಾಯಿಯವರು ನಮ್ ತಂದೆಗೆ ಹೇಳಿದ್ರು ಮಾಸ್ಟರ್ಸ್, ಹೀಗೆ ಪಾರ್ಲರ್ ಇಡ್ಬೇಕು ಅಂತ ಅನ್ಕೊಂಡಿದೀವಿ. ಆ ಕ್ಷಣನೇ ಒಂದೇ ಸಲಕ್ಕೆ ನಮ್ ತಂದೆಯವರು ಒಪ್ಕೊಂಡ್ರು. ಇದು ನಮಗ್ ತುಂಬಾ ಖುಷಿಯ ವಿಚಾರ. ಮೊದ್ಲೆಲ್ಲ ಏನೋ ಇತ್ತಂದ್ರು ತುಂಬಾ ಭಯದಿಂದ ಅದನ್ನ ಇದ್ ಮಾಡ್ತಿದ್ವಿ, ಕೇಳ್ತಿದ್ವಿ, ಮತ್ತೆ ಪೂರೈಸ್ತಾನೂ ಇರ್ತಿರ್ಲಿಲ್ಲ. ಅವ್ರದ್ದು ಏನು ತಪ್ಪಿಲ್ಲ, ವಾತಾವರಣ, ಮನೆಯ ಪರಿಸ್ಥಿತಿ ಅದನ್ನ ಹೊಂದ್ಕೊಂಡು ಅವರು ಪ್ರತಿಕ್ರಿಯೆ ನೀಡ್ತಾ ಇದ್ರು. ಆದ್ರೆ ಈ ಸಲ ಏನೋ ಸರ್ ಹೇಳಿದ್ಮೇಲೆ ಮುಗೀತು, ಕೇಳ್ರಿ ನೀವ್ ಅಂದಿದ್ದಕ್ಕೆ ಕೇಳದೆ ಅವರು ಅದನ್ನ ಮಾಡ್ಕೊಟ್ರು ಮಾಸ್ಟರ್ಸ್. ಆಮೇಲೆ ನಾನು ಆಯ್ತು ಇವಾಗ ನಾನ್ ಪಾರ್ಲರ್ ಮಾಡ್ಬೇಕು, ಓನ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಅನ್ಕೊಂಡೆ. ಮತ್ತೆ ಒಂದು ಕ್ವಶನ್ ಬಂತು, ಪಾರ್ಲರ್ ಯಾಕ್ ಬಂತು, ಅದೇ ಯಾಕ್ ಮಾಡ್ಬೇಕು ಅನ್ನೋದು ನನಗೆ. ನಾನೇನ್ ಹೇಳಿದೆ, ಪತ್ರೀಜಿ ಅವರು ನನ್ನನ್ನು ಎಲ್ಲಿ ಕರ್ಕೊಂಡ್ ಹೋಗ್ತಾರೆ ನಾನು ಅಲ್ಲಿಗೆ ಹೋಗ್ತೀನಿ, ಅವ್ರು ಏನ್ ಮಾಡಿಸ್ತಾರೆ ನಾನು ಅದನ್ ಮಾಡ್ತೀನಿ. ಆಮೇಲೆ ನಾನು ಯಾವಾಗ್ಲೂ ಹೇಳ್ಕೊತೀನಿ ಪತ್ರೀಜಿ ಅವ್ರಿಗೆ, ನಾನು ನಿಮ್ಗೆ ಸಮರ್ಪಣೆ ಆಗಿದ್ದೀನಿ, ಲೋಕ ಕಲ್ಯಾಣಕ್ಕಾಗಿ ನಿಮ್ಮ ಕನಸು ನೆರವೇರುವುದಕ್ಕೋಸ್ಕರ ನೀವೇನ್ ಮಾಡ್ಸಿದ್ರು ನಾನ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಹೀಗೆ ನಾನು ಯಾವಾಗ್ಲೂ ಧ್ಯಾನದಲ್ಲಿ ಹೇಳ್ಕೊಂಡಿರ್ತೀನಿ ಮಾಸ್ಟರ್ಸ್. ಮತ್ತೆ ನನ್ ಜೀವನದಲ್ಲಿ ಏನೋ ಆಗ್ತಾ ಇದೆ ಅಥವಾ ನಾನು ಏನೋ ಮುಂದಿನ ಹಂತಕ್ಕೆ ಯಾವ್ದೋ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂದ್ರು ಪತ್ರೀಜಿ ಅವ್ರು ನನಗ್ ಕರ್ಕೊಂಡ್ ಹೋಗ್ತಾ ಇದ್ದಾರೆ. ಮತ್ ನನ್ನಿಂದ ಅಲ್ಲೇನೋ ಮಾಡ್ಸೋದಿದೆ, ಅವ್ರ ಒಂದ್ ಇಂಟೆನ್ಷನ್ ಏನೋ ಇದೆ, ನಾನು ಅಲ್ಲೇನೋ ಮಾಡ್ಬೇಕು ಅನ್ನೋದಿದೆ, ಅದಕ್ಕೆ ನನಗೆ ಅಲ್ಲಿ ಕಳ್ಸಿದ್ದಾರೆ. ಅದೇ ಥಾಟ್ ಯಾವಾಗ್ಲೂ ಇರುತ್ತೆ, ಅದ್ ಹಾಗೇನೂ ಇರುತ್ತೆ ಮಾಸ್ಟರ್ಸ್. ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಆಮೇಲೆ ಅರ್ಥ ಆಯ್ತು, ನಾನು ಬೆಳಗಾವಿ ಟ್ರೈನಿಂಗ್ ಹೋದಾಗ್ಲೂ ಕೂಡ ಮಹಿಳೆಯರ ಜೊತೆನೆ ನಾನು ಎಲ್ಲ ಅಂದ್ರೆ ಟ್ರೈನಿಂಗ್ ತಗೋತಿರ್ಬೇಕಾದ್ರೆ ಅವ್ರ ಜೊತೆನೆ ಕನೆಕ್ಟ್ ಇದ್ದೆ. ಏನೋ ಇದೆ ಇದು ಎಲ್ಲ, ಬರೇ ನಾನ್ ಮಹಿಳೆಯರ ಜೊತೆಗೆ ಜಾಸ್ತಿ ಕನೆಕ್ಟ್ ಆಗ್ತೀನಿ. ಆಮೇಲೆ ಪಾರ್ಲರ್ ಕೂಡ ಸ್ಟಾರ್ಟ್ ಆಗತ್ತೆ ಅನ್ನೋದ್ ಗೊತ್ತಾದ್ಮೇಲೆ ಇದ್ ಯಾಕೆ ಅಂತ ಕ್ವಶನ್ ಹಾಕಿದಾಗ ಮತ್ತೆ ನಂಗೆ ಅನಿಸ್ತು, ಸ್ತ್ರೀ ತತ್ವ ಏನನ್ನೋದು ತಿಳ್ಕೋಬೇಕು, ಸ್ತ್ರೀ ಧರ್ಮ ಏನನ್ನೋದು ತಿಳ್ಕೋಬೇಕು. ಅಂದ್ರೆ ನಾನು ಈ ಜನ್ಮದಲ್ಲಿ ಸ್ತ್ರೀಯಾಗಿ ಹುಟ್ಟಿದೀನಲ್ಲ, ಇದರ ಒಂದು ಉದ್ದೇಶ ಏನು, ನಾನು ಸ್ತ್ರೀಯಾಗಿ ಜನ್ಮ ತಗೊಂಡಿದ್ದೀನಿ, ನನ್ನ ಸ್ತ್ರೀ ತತ್ವಗಳೇನು, ಸ್ತ್ರೀ ಧರ್ಮ ಏನು, ಇದನ್ನ ನಾನು ಅರ್ಥ ಮಾಡ್ಕೋಬೇಕು. ಆಮೇಲೆ ಧ್ಯಾನದಲ್ಲಿ ಪಾರ್ಲರ್ ನಲ್ಲಿ ಸೀತಾಯಣ ಪುಸ್ತಕ ಓದ್ಬೇಕು ಅಂತ ಮೆಸೇಜ್ ಬಂತು. ಸೀತಾಯಣ ಪುಸ್ತಕ ಓದ್ತಿರ್ಬೇಕಾದ್ರೆ ಮಹಿಳೆಯರ ಒಂದು ದಿವ್ಯ ಜೀವನ ಹೇಗಿರ್ಬಹುದು ಅನ್ನೋದನ್ನ ನಾವು ಸೀತಾಮಾತೆಯಿಂದ ಕಲಿಬಹುದು ಮಾಸ್ಟರ್ಸ್. ಅದನ್ನ ತಿಳ್ಕೊತಾ ಹೋದೆ. ಈ ಬುಕ್ಕನ್ನೇ ಯಾಕೆ ಓದ್ರಿ ಅನ್ನೋದನ್ನ ನಂಗೆ ಧ್ಯಾನದಲ್ಲಿ ಬಂತು ಅನ್ನೋದು ಗೊತ್ತಾಯ್ತು. ನಾನ್ ಅದನ್ನ ತಿಳ್ಕೋಬೇಕು. ಪ್ರತಿಯೊಬ್ಬ ಮಹಿಳೆ ಸ್ತ್ರೀ ನನ್ನ ಪಾರ್ಲರ್ಗೆ ಬರೋವರೆಗೂ ಕೂಡ ಅವಕಾಶ ಎಷ್ಟಾಗತ್ತೆ ಅಷ್ಟು ನಾನು ಅವರಿಗೂ ಕೂಡ ಅದನ್ನ ತಿಳಿಸ್ಬೇಕು. ಆಮೇಲೆ ಈ ರೀತಿ ನಂಗೆ ಆನ್ಸರ್ ಬಂತು ಮಾಸ್ಟರ್ಸ್. ಆಮೇಲೆ ಧ್ಯಾನದಲ್ಲಿ ಕುತ್ಕೊಂಡ್ಮೇಲೆ ವಸುಂಧರಾ ಪಾರ್ಲರ್ ಅಂತಾನೆ ಹೆಸರಿಡ್ಬೇಕು ಅನ್ನೋದು ಬಂತು. ಆಮೇಲೆ ಮತ್ತೆ ಪಾರ್ಲರ್ ಸ್ಟಾರ್ಟ್ ಆದ್ಮೇಲೆ ನಾನು ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದೆ. ಅವಾಗ ಧ್ಯಾನದಲ್ಲಿ ಬಂತು, ಅಂದ್ರೆ ವಸುಂಧರಾ ಮಾತೆ ಗ್ರೀನ್ ಕಲರ್ ಸೀರೆಯನ್ನ ಉಟ್ಕೊಂಡು ಬಂದು ಗಂಭೀರತೆಯಿಂದ ಕುತ್ಕೊಂಡು ಈ ಪಾರ್ಲರ್ನ ರಕ್ಷಣೆ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು. ಆಮೇಲೆ ಮತ್ತೆ ಅವರು ಕಾಣಿಸ್ಲಿಲ್ಲ. ಹೀಗೆ ಆದ್ಮೇಲೆ ಸೀತಾಯಣ ಪುಸ್ತಕ ಓದ್ಬೇಕು ಅಂತ ಹೇಳಿ ಬಂತು. ಪ್ರತಿದಿನ ಇದನ್ನ ಸೀತಾಯಣ ಪುಸ್ತಕವನ್ನ ಯಾವಾಗ ಯಾವಾಗ ಖಾಲಿ ಇರ್ತೀನಿ ಪಾರ್ಲರ್ ಅಲ್ಲಿ ಓದ್ತಾನೆ ಇರ್ತೀನಿ ಮಾಸ್ಟರ್ಸ್. ಮತ್ತೆ ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ, ಯಾಕಂದ್ರೆ ನಾನು ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಮತ್ತೆ ಯಾವುದೇ ಸ್ಟ್ರೆಸ್ ಇಲ್ಲ. ಯಾವಾಗ ಖಾಲಿ ಇರ್ತೀನಿ ಧ್ಯಾನ ಮಾಡ್ಕೊಳ್ತೀನಿ. ಮತ್ತೆ ಸ್ವಾಧ್ಯಾಯ ಇದ್ದಾಗ ಯಾವ ಕಸ್ಟಮರ್ ಕೂಡ ಬರೋದಿಲ್ಲ, ಧ್ಯಾನದ ಸೆಷನ್ ಇದ್ದಾಗ ಯಾವ ಕಸ್ಟಮರ್ ಬರಲ್ಲ. ಅದು ಸ್ಟಾಪ್ ಆಯ್ತು ಮುಗೀತು ಅಂದ್ರೆ ಸಾಕು, ತುಂಬಾ ಜನ ಬರ್ತಾರೆ. ನಂಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇದೆ ಅಂದ್ರೆ ಧ್ಯಾನ ನಿಜವಾಗ್ಲೂ ಧ್ಯಾನದ ಮತ್ತೆ ಸ್ವಾಧ್ಯಾಯದ ಯಾವುದೇ ಸಮಯದಲ್ಲಿ ನನಗೆ ಯಾವುದೇ ತೊಂದರೆ ಆಗ್ತಾ ಇಲ್ಲ ಮಾಸ್ಟರ್ಸ್. ಅದೆಲ್ಲ ನಾನು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಉಳಿದಿದ್ದ ಸಮಯದಲ್ಲಿ ನನ್ನ ಅಂದ್ರೆ ಭೌತಿಕ ಜೀವನಕ್ಕೆ ಏನೂ ತೊಂದರೆ ಆಗ್ಲಾರದೆ ಎಲ್ಲ ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗಿ ನಡೀತಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಧ್ಯಾನದ ಶಕ್ತಿ.
ಆಮೇಲೆ ನಾವು 1 ತಾಸ್ 2 ತಾಸ್ ಧ್ಯಾನ ಮಾಡೋದಕ್ಕಿಂತ ಪೂರ್ತಿ ರಾತ್ರಿ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ತುಂಬಾ ಎನರ್ಜಿ ಬರುತ್ತೆ. ಇವಾಗ ನೋಡಿ, ಒಂದು ಉದಾಹರಣೆ ನಾನು ನನ್ನ ಮೊಬೈಲ್ ಉದಾಹರಣೆ ಯಾಕೆ ಕೊಟ್ಟೆ ಅಂದ್ರೆ, ಥಾಟ್ ಪವರ್ ಎಷ್ಟಿರತ್ತೆ, ಆಮೇಲೆ ಧ್ಯಾನದಿಂದ ನಾವು ವಿಚಾರ ಮಾಡೋ ಶಕ್ತಿ ಎಷ್ಟಿರತ್ತೆ ಅನ್ನೋದನ್ನ ಹೇಳೋದಕ್ಕೆ ಹೇಳ್ದೆ. ಹಾಗಾಗಿ ನಾವು 1 ತಾಸ್ 2 ತಾಸ್ ಧ್ಯಾನ ಮಾಡಿ ಹೇಳಿದ್ದೇ ಆಗತ್ತೆ ಅಂದ್ರೆ, ಇನ್ನು ನಾವು ರಾತ್ರಿ ಪೂರ್ತಿ ಧ್ಯಾನ ಮಾಡಿ ಅನ್ಕೊಂಡಿದ್ದು ಎಷ್ಟು ಬೇಗ ಆಗಬಹುದು ಮಾಸ್ಟರ್ಸ್, ಇದನ್ನ ನಾವು ತಿಳ್ಕೋಬೇಕು. ಹಾಗಾಗಿ ನಾವು ಪ್ರತಿನಿತ್ಯ ನಮ್ಗೆಲ್ಲಾ ದೇವರು ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಪ್ರತಿನಿತ್ಯ ಒಂದು ದಿನ ಕೂಡ ಬಿಡದೆ ಪ್ರತಿನಿತ್ಯವೂ ನಾವು ಧ್ಯಾನ ಮಾಡ್ಬೇಕು, ರಾತ್ರಿ ಪೂರ್ತಿ ಧ್ಯಾನ ಮಾಡ್ಬೇಕು. ಜಗವೆಲ್ಲ ಮಲಗಿರಲು ಅವನೊಬ್ಬನೇ ಎದ್ದ, ಅವನೇ ಬುದ್ಧ. ಹಾಗೆ ನಾವು ಬುದ್ಧತ್ವದ ಕಡೆ ಹೋಗ್ಬೇಕು, ಬುದ್ಧ ಆಗ್ಬೇಕು ಅಂದ್ರೆ ರಾತ್ರಿ ಪೂರ್ತಿ ಕುತ್ಕೊಂಡು ಧ್ಯಾನ, ಅಂದ್ರೆ ಹೆಚ್ಚು ಹೆಚ್ಚು ಧ್ಯಾನ ಮಾಡ್ಬೇಕು. ಹೆಚ್ಚು ಹೆಚ್ಚು ಧ್ಯಾನ ಮಾಡೋದಕ್ಕೆ ನಮ್ಗೆ ಸಮಯ ಸಿಗೋದು ರಾತ್ರಿ ಸಮಯದಲ್ಲಿ ಮಾಸ್ಟರ್ಸ್. ರಾತ್ರಿ ಧ್ಯಾನ ಮಾಡೋದ್ರಿಂದ ನಾವು ದಿನನಿತ್ಯ ಮಾಡುವಂತಹ ಪೂರ್ತಿ ದಿನದ ಕೆಲಸಕ್ಕೂ ಯಾವುದೇ ತೊಂದರೆ ಆಗೋದಿಲ್ಲ. ಮತ್ತೆ ರಾತ್ರಿ ನಿದ್ದೆಯ ಬದಲಾಗಿ ನಾವು ಧ್ಯಾನ ಕೂಡ ಮಾಡ್ಕೋಬಹುದು. ಇದರಿಂದ ನಮ್ಮ ಭೌತಿಕ ಒಂದು ಜೀವನಕ್ಕೂ ಯಾವುದೇ ಅಡೆತಡೆಗಳಾಗಲ್ಲ. ಮತ್ತೆ ಪತ್ರೀಜಿಯವರ ವಿಡಿಯೋಗಳನ್ನ ನಾನು ಪ್ರತಿದಿನ ಕೇಳ್ತಾನೆ ಇರ್ತೀನಿ ಮಾಸ್ಟರ್ಸ್. ಆಮೇಲೆ ನಮ್ಮ ಅಜ್ಜಿ ಒಬ್ರಿದ್ದಾರೆ, ಅವರಿಗೆ ಕಣ್ ಕಾಣಿಸಲ್ಲ, ಮತ್ತೆ ಅವರು ಮೆಂಟಲಿ ಸರಿ ಇಲ್ಲ ಮಾಸ್ಟರ್ಸ್, ಅಷ್ಟು ಅವರಿಗೆ ಗೊತ್ತಾಗಲ್ಲ. ಆದ್ರೆ ಅವರನ್ನ ನಾವು ಕೌನ್ಸ್ಲಿಂಗ್ ಅಂದ್ರೆ ಧ್ಯಾನಕ್ಕೆ ಕೂರ್ಸೋಣ, ಧ್ಯಾನ ಶಕ್ತಿಯಿಂದ ಏನಾದ್ರೂ ಅವರು ಇದಾಗಬಹುದು. ನಾವೇನು ಹೀಲಿಂಗ್ ತರ ಏನ್ ಮಾಡಿಲ್ಲ, ಅವರಿಗೆ ಧ್ಯಾನಕ್ಕೆ ಕೂರ್ಸೋ ಪ್ರಯತ್ನ ಮಾಡಿದ್ವಿ. ಅವರು ತುಂಬಾ ಹೆಲ್ತ್ ಕೂಡ ಸರಿ ಇರ್ಲಿಲ್ಲ, ಕಣ್ಣು ಕಾಣಿಸೋದಿಲ್ಲ, ಆಮೇಲೆ ಮೆಂಟಲಿ ತುಂಬಾ ಇದಿದ್ರು ಮಾಸ್ಟರ್ಸ್. ಅವರಿಗೆ ನಮ್ ಹಾಗೆ ಎಲ್ಲ ಅರ್ಥ ಆಗೋದಿಲ್ಲ. ಅವರಿಗೆ ನಾವು ಜಸ್ಟ್ ಧ್ಯಾನದ ಪದ್ಧತಿಯನ್ನ ಈ ರೀತಿ ಕೈಯನ್ನ ಲಾಕ್ ಮಾಡ್ಕೋಬೇಕು, ಕಾಲ್ ಕ್ರಾಸ್ ಮಾಡಿ ಕಣ್ ಮುಚ್ಚಬೇಕು, ಇಷ್ಟನ್ನೇ ಹೇಳ್ಕೊಟ್ವಿ. ಅವರು ಸುಮ್ನಿದ್ರೆ ಪೂರ್ತಿ ಎಲ್ಲಾರ್ಗು ಬೈಯೋದು, ಸುಮ್ನೆನೆ ಕುತ್ಕೊಳ್ಳಲ್ಲ, ಆ ತರ ಎಲ್ಲ ಇದ್ರು. ನಾವೆಲ್ರು ನಮ್ಮ ಫ್ಯಾಮಿಲಿ ಕುಟುಂಬ ಪೂರ್ತಿ ಅವ್ರ ಮನೆಗೆ ಹೋಗಿ ಎಲ್ರು ಅವರನ್ನ ಮಿಡಲ್ ಕೂರ್ಸ್ಕೊಂಡು ಧ್ಯಾನ ಮಾಡ್ತಾ ಇದ್ವಿ. ಒಂದು ವಾರ ಮಾಡಿದ್ವಿ. ಆಮೇಲೆ ಅವರು ಆ ಧ್ಯಾನಕ್ಕೆ ಕೂರೋದನ್ನ ಕಲ್ತ್ಕೊಂಡ್ರು. ಮತ್ತೆ ನಾವು ಜಸ್ಟ್ ಮನೆಗ್ ಹೋದ್ರು ಸಾಕು, ಅವರು ಈ ತರ ಕೈ ಲಾಕ್ ಮಾಡಿ ಕಣ್ಣು ಮುಚ್ಚಿ ಕುತ್ಕೊಂಡ್ ಬಿಡ್ತಿದ್ರು. ಅವರ ಹೆಲ್ತ್ ಕೂಡ ಸರಿ ಆಗ್ತಾ ಬರ್ತಾ ಇದೆ ಮಾಸ್ಟರ್. ಸ್ವಲ್ಪ ಸ್ವಲ್ಪ ಅವರಿಗೆ ಧ್ಯಾನ ಉಸಿರಾಟದ ಮೇಲೆ ಗಮನ ಕೊಡೋದೆಲ್ಲ ಗೊತ್ತಾಗಲ್ಲ, ಏನು ಇಲ್ಲ, ಸುಮ್ನೆ ಕಣ್ಮುಚ್ಚಿ ಈ ತರ ಪತ್ರೀಜಿ ಅವ್ರ ವಾಯ್ಸ್ ಅನ್ನ ಮಾತ್ರ ಕೇಳಿಸ್ಕೊತಾರೆ ಮಾಸ್ಟರ್ಸ್. ಮೊಬೈಲ್ ಕೊಟ್ರೆ ಪತ್ರೀಜಿ ಅವ್ರದೇ ವಾಯ್ಸ್ ಬೇಕು, ಜಯ ಹೋ ಹಾಡೇ ಬೇಕು, ಧ್ಯಾನ ಶಕ್ತಿ ಜಯ ಹೋ ಅದನ್ನ ಮಾತ್ರ ಕೇಳ್ತಾರೆ ಮಾಸ್ಟರ್ಸ್. ಬೇರೆದನ್ನ ಕೇಳ್ಸಿದ್ರೆ ಕೇಳಲ್ಲ, ಅದನ್ನ ಮಾತ್ರ ಕೇಳ್ತಾರೆ. ಪತ್ರೀಜಿ ಗುರುಗಳಲ್ಲೂ ಕೂಡ ಎಷ್ಟು ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಲೋಕ ಕಲ್ಯಾಣದ ಕೆಲಸ ಮಾಡಿದ್ರೆ ಅವ್ರು ಎಷ್ಟು ನಮ್ಮ ಜೊತೆ ಇರ್ತಾರೆ ಅನ್ನೋದನ್ನ ಯಾವಾಗ್ಲೂ ಅವರು ಸಾಕ್ಷಿಯಾಗಿ ತೋರಿಸ್ತಾನೆ ಇರ್ತಾರೆ ಮಾಸ್ಟರ್ಸ್. ಆಮೇಲೆ ಯಾವಾಗ್ಲೂ ಕೂಡ ನಾನು ಧ್ಯಾನ ಪ್ರಚಾರ ಮಾಡ್ಬೇಕು ಅಂತ ಮೀಟಿಂಗ್ಗಳಲ್ಲಿ ಕೇಳ್ಕೊಂಡ್ರು ನನಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ಕೂಡ ಹೇಳಿದೀನಿ ಮಾಸ್ಟರ್ಸ್. ನನಗೆ ಆಶ್ಚರ್ಯ ಅನ್ಸಿದೆ. ಆದ್ರೆ ನಾನು ಅಲ್ಲಿ ಸ್ಟೇಜ್ ಮೇಲೆ ಹೋಗೋಕ್ಕಿಂತ ಮುಂಚೆ ಪತ್ರೀಜಿಯವರನ್ನ ಬೇಡ್ಕೊಂಡು, ನೀವು ನನ್ನಲ್ಲಿ ಬಂದು ಏನನ್ನ ಹೇಳಿಸ್ತೀರೋ ನಾನು ಅದನ್ನ ಹೇಳ್ತೀನಿ, ನಿಮ್ಮ ಸಂದೇಶವನ್ನ ನಾನು ತಲುಪಿಸ್ಬೇಕು, ಅಷ್ಟನ್ನಾದ್ರೂ ನನ್ಗೆ ಮಾಡೋದಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ ನಾನು ಸ್ಟೇಜ್ ಮೇಲೆ ಹೋದ್ರು ಎಲ್ಲವನ್ನ ಧ್ಯಾನದ ವಿಚಾರಗಳನ್ನ ಹೇಳಿ, ನನಗೂ ತಿಳಿದೇ ಇರೋ ಕೆಲವಷ್ಟು ವಿಚಾರಗಳನ್ನ ನನ್ನ ಮೂಲಕ ಪತ್ರೀಜಿಯವರ ಹೇಳಿಸಿದ್ದಾರೆ ಮಾಸ್ಟರ್ಸ್. ಆಮೇಲೆ ಧ್ಯಾನಕ್ಕೆ ಕುತ್ಕೊಂಡು ಒಂದ್ಸಲ ಧ್ಯಾನ ಆದ್ಮೇಲೆ ಪುಸ್ತಕ ಓದ್ತಾ ಇದ್ದೆ. ಮೊದಲೆಲ್ಲ ಪುಸ್ತಕ ಓದ್ಬೇಕಾದ್ರೆ ಪತ್ರೀಜಿ ಉತ್ತರಗಳು ಪುಸ್ತಕ ಓದ್ತಾ ಇದ್ದೆ. ಓದ್ಬೇಕಾದ್ರೆ ಪತ್ರೀಜಿ ಅವರು ನನ್ನ ಬಾಜು ಬಂದು ಕುತ್ಕೊಂಡಿರುವಂತಹ ಫೀಲ್ ಆಯ್ತು. ಪೂರ್ತಿ ಅವ್ರ ನನ್ ಜೊತೆನೇ ಇದ್ದಾರೆ ಅನ್ನೋ ಹಾಗೆ ಒಂದ್ಸಲ ಅನ್ನಿಸ್ತು. ಅವಾಗ ತುಂಬಾ ಖುಷಿ ಆಯ್ತು. ಪತ್ರೀಜಿ ಅವರು ಬಂದ್ರೆ ಅಂದ್ರೆ ನಮ್ ಗುರುಗಳು ನಮ್ ಜೊತೆಗಿದ್ದಾಗ ಅಷ್ಟು ಯಾವಾಗ್ಲೂ ಜೊತೆಗಿರ್ತಾರೆ, ಆದ್ರೆ ಅನುಭೂತಿ ಆದಾಗ ತುಂಬಾ ಸಂತೋಷ ಆಗತ್ತೆ ಮಾಸ್ಟರ್ಸ್. ಆಮೇಲೆ ಸೀತಾ ಮಾತೆಯ ಒಂದು ಪುಸ್ತಕ ಓದ್ತಾ ಓದ್ತಾ ಅಂತೂ ಇನ್ನೂ ಅನುಭವಗಳು ಆಗ್ತಾ ಇದೆ. ಈ ಪುಸ್ತಕ ಇನ್ನೂ ಮೆಸೇಜ್ ಬಂದಿದೆ, ಏನಂದ್ರೆ ಸೀತಾಯಣ ಪುಸ್ತಕ ಮುಗಿದ್ಮೇಲೆ ಇನ್ನೂ ನಿನಗೆ ಸ್ಪಷ್ಟತೆಯನ್ನ ಕೊಡ್ತೀವಿ, ಯಾಕೆ ಇದನ್ನ ನಿನ್ ಮೂಲಕ ಓದಿಸ್ತಾ ಇರೋದು ಯಾಕೆ, ಆಮೇಲೆ ಈ ಪಾರ್ಲರ್ ನಲ್ಲಿ ನಿನ್ ಕೆಲ್ಸ ಏನು ಇನ್ನು ಅನ್ನೋದನ್ನ ನಾವು ಈ ಪುಸ್ತಕ ಓದಿ ಮುಗಿದ್ಮೇಲೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ ಮಾಸ್ಟರ್ಸ್. ಅಲ್ಲಿವರೆಗೂ ನಾನು ವೇಟ್ ಮಾಡ್ಬೇಕು. ಮತ್ತೆ ಧ್ಯಾನದಿಂದ ತುಂಬಾ ಶಕ್ತಿ ಬರತ್ತೆ, ಎಲ್ಲಾ ಕಷ್ಟಗಳು ಪರಿಹಾರ ಆಗತ್ತೆ. ನಾನಂತೂ ಕಂಡ್ಕೊಂಡಿದ್ದೀನಿ, ನೀವು ಕೂಡ ಬಹಳಷ್ಟು ಜನ ಎಲ್ಲಾ ಅಂತೂ ತಿಳ್ಕೊಂಡಿದ್ದೀರಿ.
ಧ್ಯಾನದಿಂದ ಸರ್ವ ರೋಗ ಪರಿಹಾರ ಆಗತ್ತೆ, ನಾಡಿ ಮಂಡಲ ಶುದ್ಧಿ ಎಲ್ಲವೂ ಕೂಡ ಆಗತ್ತೆ. ಆಮೇಲೆ ಮನೆಯಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಮತ್ತೆ ನಮ್ಮ ಮೋಕ್ಷ ಸಾಧನೆಗೆ ಕೂಡ ಆತ್ಮ ಉನ್ನತಿಗೂ ಧ್ಯಾನವು ಸಹಾಯ ಮಾಡತ್ತೆ. ಎಲ್ರೂ ಧ್ಯಾನವನ್ನ ಮಾಡ್ರಿ, ಹೆಚ್ಚು ಹೆಚ್ಚು ಧ್ಯಾನವನ್ನ ಮಾಡಿ ಮಾಸ್ಟರ್ಸ್. ಇಷ್ಟು ಅನುಭವ ನೆನಪಾದದ್ದನ್ನ ಹೇಳಿದ್ದೀನಿ. Thank you masters, ಇಷ್ಟೊತ್ತು ಅವಕಾಶವನ್ನ ಕೊಟ್ಟಿದ್ದಕ್ಕೆ. ಆಮೇಲೆ ಇಷ್ಟೊಂದು ಪ್ರೀತಿಯಿಂದ ತಾಳ್ಮೆಯಿಂದ ಎಲ್ರೂ ಕೇಳಿದ್ರಿ. Thank you masters, thank you sir. ಇದು ಇವಾಗ್ಲೇ ಸಡನ್ಲಿ ಹೇಳ್ರಿ ಅಂದಿದ್ದಕ್ಕೆ ಎಷ್ಟು ನೆನಪಾಗಿತ್ತು ಅಷ್ಟನ್ನ ಹೇಳಿದ್ದೀನಿ ಸರ್. ಸರ್ ಮತ್ತೆ ನನಗ್ ಧ್ಯಾನ ಮಾಡೋದಕ್ಕೆ ಸ್ವಲ್ಪ ಏನು ಮನೆಯಲ್ಲಿ ಒಂದು ಕಾರಣ ಸ್ವಲ್ಪ ಕಡಿಮೆ ಅವಕಾಶ ಸಿಗ್ತಾ ಇದೆ ಮಾಸ್ಟರ್. ಹಾಗಾಗಿ ನಾನು ಅನ್ಕೋತಾ ಇದ್ದೆ ಮತ್ತೆ ಹೇಗಾದ್ರೂ ಮಾಡಿ ಶಕ್ತಿಯನ್ನ ಹೆಚ್ಚು ಮಾಡ್ಕೋಬೇಕಲ್ಲ, ಇನ್ನೂ ಹೆಚ್ಚಾಗಿ ಈ ಲೋಕ ಸೇವೆಯಲ್ಲಿ ಇನ್ನೂ ನಾನು ಹೆಚ್ಚಾಗಿ ಹೇಗ್ ಭಾಗವಹಿಸ್ಬೇಕು ಆತರ ಎಲ್ಲ ಅನ್ಕೋತಾ ಇದ್ದೆ. ಆಮೇಲೆ ಅರುಣ್ ಕುಮಾರ್ ಸರ್ ಅವರು ನನ್ಗೆ ಕೆಲವು ಮಾಸ್ಟರ್ಸ್ ಗಳ ನಂಬರ್ ಗಳನ್ನ ಕಳ್ಸಿದ್ರು, ಅಲ್ಲಿ ನಂಬರ್ ಲಿಸ್ಟ್ ಅನ್ನ ಕಳ್ಸಿದ್ರು. ಇವರಿಗೆ ಕಾಲ್ ಮಾಡ್ರಿ, ಏನಾದ್ರೂ ಡೌಟ್ಸ್ ಇದ್ರೆ, ಹೊಸದಾಗಿ ರಾತ್ರಿ ಧ್ಯಾನಕ್ಕೆ ಬಂದಿದ್ದಾರೆ, ಏನಾದ್ರೂ ಡೌಟ್ಸ್ ಇದ್ರೆ ಅಥವಾ ಗೊಂದಲಗಳಿದ್ರೆ ಎಷ್ಟಾಗತ್ತೆ ಅಷ್ಟು ಸಲಹೆನ ಕೇಳ್ರಿ. ಆಮೇಲೆ ಧ್ಯಾನಕ್ಕೆ ಏನಾದ್ರೂ ತೊಂದರೆ ಆಗಿದ್ರು ಪುನಃ ಜಾಯಿನ್ ಆಗ್ರಿ ಅಂತ ಹೇಳೋದಕ್ಕೆ ಮಾಸ್ಟರ್ಸ್ ಗಳ ನಂಬರ್ ಲಿಸ್ಟ್ ಅನ್ನ ಕಳ್ಸಿದ್ರು. ಅವ್ರ ಜೊತೆ ಮಾತಾಡ್ತಾ ಇದ್ದೆ ಮಾಸ್ಟರ್ಸ್. ಮಾತಾಡ್ತಾ ಇರ್ಬೇಕಾದ್ರೆ ಅವರು ಅವರ ಧ್ಯಾನದ ಅನುಭವಗಳನ್ನ ಹೇಳ್ಕೊತಾ ಇದ್ರು. ಆಮೇಲೆ ಅವರ ಮನೆಯ ಕಷ್ಟಗಳನ್ನೆಲ್ಲ ಹೇಳ್ಕೊತಾ ಇದ್ರು ಮಾಸ್ಟರ್ಸ್. ಹೇಳ್ತಿರ್ಬೇಕಾದ್ರೆ ಅವರು ಅಂದ್ರೆ ಮದುವೆ ಆದ ನಂತರದ್ದು ಎಲ್ಲಾ ಸಮಸ್ಯೆಗಳನ್ನ ಹೇಳ್ತಾ ಇದ್ರು. ನಾನು ಅದಕ್ಕೆ ಪರಿಹಾರ ಕೂಡ ಹೇಳ್ತಾ ಇದ್ದೆ. ನಾನು ಅಂದ್ರೆ ನನ್ ಮ್ಯಾರೇಜ್ ಆಗಿಲ್ಲ, ಆದ್ರೂ ಕೂಡ ನಾನು ಅವರಿಗೆ ಪರಿಹಾರ ಹೇಳ್ತಾ ಇದ್ದೀನಿ. ಅದೆಲ್ಲ ಪತ್ರೀಜಿ ಅವರ ಒಂದು ಶಕ್ತಿ ಅಂತ ಹೇಳ್ಬೋದು. ಅವರು ಏನ್ ಹೇಳಿಸ್ತಿರ್ತಾರೆ ನಾನು ಅದನ್ನೇ ಹೇಳಿದ್ದೀನಿ ಮಾಸ್ಟರ್ಸ್. ಆಮೇಲೆ ನನಗದ್ರಿಂದ ಏನು ಉಪಯೋಗ ಆಯ್ತು ಅಂದ್ರೆ, ಅವರ ಒಂದು ಸಮಸ್ಯೆಯಿಂದಾಗಿ ಮುಂದೊಂದು ದಿನ ಈ ರೀತಿ ಸಮಸ್ಯೆ ಬಂದ್ರು ಹೇಗೆ ನಿಭಾಯಿಸಬಹುದು, ಯಾವ ರೀತಿ ನಾವಿರಬಹುದು ಅನ್ನೋದನ್ನ ತಿಳ್ಕೊಂಡೆ. ಆಮೇಲೆ ಹೀಗೆಲ್ಲ ಸಮಸ್ಯೆಗಳು ಬರತ್ತಾ, ಮುಂದೆ ಹೀಗೆಲ್ಲ ಆಗತ್ತಾ, ಹಾಗಿದ್ರೆ ನಾವು ಹೇಗಿರ್ಬೇಕು, ಹೇಗೆ ಎಚ್ಚರ ಸ್ಥಿತಿಯಿಂದ ಇರ್ಬೇಕು, ಹೇಗೆ ಪ್ರತಿಕ್ರಿಯೆಯನ್ನ ನೀಡ್ಬೇಕು, ಮತ್ತೆ ಅದು ಆ ರೀತಿ ಆಗದೇನು ಇರ್ಬೇಕಂದ್ರೆ ನಾವು ಹೆಚ್ಚು ಧ್ಯಾನ ಮಾಡಿ ಹೇಗೆ ನಮ್ಮ ಪ್ರಗತಿಯನ್ನ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಂಡೆ ಮಾಸ್ಟರ್ಸ್. ಇದು ಕೂಡ ನಾವು ಧ್ಯಾನ ಪ್ರಚಾರ ಮಾಡೋ ಒಂದು ಶಕ್ತಿ ಅಂತ ಹೇಳ್ಬೋದು. ಆಮೇಲೆ ಈಗ ನೋಡಿ, ಇದರಿಂದ ನಾನು ಇನ್ನೊಂದು ವಿಷಯ ಏನ್ ತಿಳ್ಕೊಂಡೆ ಅಂದ್ರೆ, ನಾವು ಇನ್ನೊಬ್ರಿಗೆ ಒಳ್ಳೇದನ್ನ ಮಾಡೋದಕ್ ಹೋದ್ರೆ ನಮಗ್ ಗೊತ್ತಿಲ್ಲದೆ ನಮ್ಮ ಉನ್ನತಿ ಆಗ್ತಾ ಇರುತ್ತೆ ಮಾಸ್ಟರ್. ಅದನ್ನ ನಾನ್ ತಿಳ್ಕೊಂಡೆ. ಅವರನ್ನ ಸಲಹೆಗಳನ್ನು ಕೊಡ್ತಾ ಕೊಡ್ತಾ ನಾನು ಎಷ್ಟೋ ವಿಷಯಗಳನ್ನ ಕಲಿತಲ್ಲ ಅನ್ನೋದನ್ನ ತಿಳ್ಕೊಂಡೆ. ಆಮೇಲೆ ಅವರಿಗೆ ಕಾಲ್ ಮಾಡಿ ನಂತರ ನನಗೆ ಒಳಗಿಂದ ಎಷ್ಟು ಖುಷಿ ಅಂದ್ರೆ, ಧ್ಯಾನ ಮಾಡಿದ್ಮೇಲೆ ಆಗತ್ತಲ್ಲ ಆ ತರ ಖುಷಿ, ಏನೋ ತೃಪ್ತಿ ಅನ್ನಿಸ್ತಾ ಇತ್ತು. ತೃಪ್ತಿಯ ಭಾವನೆ. ಸುಮ್ನೆ ಹೊರಗಡೆ ಯಾವುದೇ ವಿಷಯ ಆತರ ನಡೆದಿಲ್ಲ, ನಾನ್ ಖುಷಿ ಆಗಿರೋದು, ನಾನ್ ತೃಪ್ತಿಯಿಂದ ಇರೋದು ಯಾವ ವಿಷಯ ಕೂಡ ನಡೆದಿಲ್ಲ. ಆದ್ರೆ ಆ ಎಲ್ಲಾ ಕಾಲ್ ಲಿಸ್ಟ್ ಅನ್ನ ನಾನು ಕಂಪ್ಲೀಟ್ ಮಾಡಿದ್ಮೇಲೆ ಏನೋ ಒಂದು ಖುಷಿ, ಏನೋ ಒಂದು ತೃಪ್ತಿ ಒಳಗಡೆಯಿಂದ ಆಗ್ತಾ ಇತ್ತು. ಆಮೇಲೆ ನಾನು ಸರ್ಗೆ ಕಾಲ್ ಮಾಡಿ ಇದನ್ನ ಹಂಚ್ಕೊಂಡಿದ್ದೆ ಮಾಸ್ಟರ್. ಆಮೇಲೆ thank you ಕೂಡ ಹೇಳಿದ್ದೀನಿ. ಅರುಣ್ ಕುಮಾರ್ ಸರ್ಗೆ ಎಷ್ಟು thank you ಹೇಳಿದ್ರು ಕಡಿಮೆ ಮಾಸ್ಟರ್. ಈ ವೇದಿಕೆ ಅಂದ್ರೆ ಸ್ವಾಧ್ಯಾಯ ಮಾಡೋದಕ್ಕೆಲ್ಲ ಕೊಟ್ಟು, ಸರ್ ಹೇಗೆ ಸ್ವಾಧ್ಯಾಯ ಮಾಡೋದು ಅಂದ್ರೆ, ಇನ್ನೂ 4 ವರ್ಷದಿಂದ ಮಾಡ್ತಾ ಇದ್ರು, ಸ್ವಲ್ಪ ಹೆದರಿಕೆ ಆತರ ಇರತ್ತಲ್ಲ ಹೇಗೆ ಸರ್ ಮಾಡೋದು ಅಂದಾಗ ಅವರು ಮತ್ತೆ ನಾನು ಒಬ್ರಿಂದ ಏನ್ ಇದು ಮಾಡ್ಕೊಂಡಿದ್ದೆ ಅಂದ್ರೆ, ಮೆಸೇಜ್ ಪಡ್ಕೊಂಡಿದ್ದೆ ಅಂದ್ರೆ, ಅವರು ಧ್ಯಾನ ಮಾಡ್ತಾರೆ, ಆದ್ರೂ ನಾವು ಪೂರ್ತಿ ಪರಿಪೂರ್ಣ ಆಗ್ಲಿಲ್ಲ ಅಂದ್ರೆ ಸ್ವಾಧ್ಯಾಯ ಎಲ್ಲ ಹೇಗ್ ಮಾಡೋದು ಆತರ ಎಲ್ಲ ಹೇಳಿದ್ರು. ಅದಕ್ಕೆ ನಾನು ಸರ್ ಹತ್ರ ಹೇಳ್ಕೊಂಡಿದ್ದೆ, ಸರ್ ಹೀಗೆಲ್ಲ ಹೇಳ್ತಾರಲ್ಲ, ಮತ್ತೆ ನಾವು ಸ್ವಾಧ್ಯಾಯ ಮಾಡೋದಕ್ಕೆ ಸ್ವಲ್ಪ ಡಿಮೋಟಿವೇಶನ್ ಆಗತ್ತೆ ಅಂತ ಹೇಳ್ಕೊಂಡೆ. ಅವಾಗ ಅರುಣ್ ಕುಮಾರ್ ಸರ್ ಹೇಳಿದ್ರು, ಪತ್ರೀಜಿ ಅವ್ರು ಹೇಳಿದ್ದಾರೆ, ಒಂದಿನ ಧ್ಯಾನ ಮಾಡಿದ್ರು ಒನ್ ಡೇ ಮಾಸ್ಟರ್, ನಾವು ಮಾಸ್ಟರೇ ಹೌದು. ಆಮೇಲೆ ಎ ಅಂತ ಕಲ್ತ್ಕೊಂಡ್ರು ಧ್ಯಾನದಿಂದ ಎ ಅನ್ನ ನಾವು ಕಲಿಸ್ಬೇಕು, ಎ ಬಿ ಅಂತ ಕಲ್ತ್ಕೊಂಡ್ರು ನಾವು ಎ ಬಿ ಅನ್ನೋದನ್ನ ಹೇಳ್ಕೊಡ್ಬೇಕು, ಎಷ್ಟನ್ನ ಕಲ್ತಿದೀವಿ ಅಷ್ಟನ್ನ ಹೇಳ್ಕೊಡ್ಬೇಕು, ನಾವು ಮಾಸ್ಟರ್ ಆಗಿ ನಮ್ ಕೆಲ್ಸ ಮಾಡ್ಬೇಕು. ಇದನ್ನ ಅರುಣ್ ಕುಮಾರ್ ಸರ್ ಅವರು ಹೇಳಿದ್ರು. ಮತ್ತು ತುಂಬಾ ಇದರಿಂದ ತುಂಬಾ ಸಹಾಯ ಆಗಿದೆ. ಕೇವಲ ಧ್ಯಾನ ಅಷ್ಟೇ ಅಲ್ಲ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಎಕ್ಸ್ಪೀರಿಯನ್ಸ್ ಶೇರಿಂಗ್, ಆಮೇಲೆ ಧ್ಯಾನ ಪ್ರಚಾರ ತುಂಬಾ ಮುಖ್ಯ ಮಾಸ್ಟರ್. ಎಲ್ಲವನ್ನೂ ನಾವು ಮಾಡ್ಬೇಕು, ಎಲ್ಲವನ್ನೂ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರುಣ್ ಕುಮಾರ್ ಸರ್ಗೂ ಮತ್ತೆ ಎಲ್ಲಾ ಧ್ಯಾನ ಬಂಧುಗಳಿಗೂ thank you master, thank you, thank you sir.
Okay ma'am.
ಓಕೆ, ಆಮೇಲೆ ಹೇಳಿ ಮೇಡಮ್, ಅದು ಅವರು ಏನೋ ಪಾರ್ಲರಲ್ಲಿ ಕುತ್ಕೊಂಡು ಕಾಲ್ ಮಾಡುವಾಗ ಯಾರೋ ಕಸ್ಟಮರ್ ಬಂದಿಲ್ಲ ಅವರಿಗೆ, ಅವತ್ತು ಫುಲ್ ಡೇ ಬಂದಿಲ್ಲ. ಅವರು ನಂಬರ್ ಕೊಟ್ಟಿದ್ನಲ್ಲ ನಾನು ಅವರಿಗೆ, ಅವತ್ತು ಫುಲ್ ಡೇ ಕಸ್ಟಮರೇ ಬಂದಿಲ್ಲ ಅವ್ರಿಗೆ. ಬಟ್ ಮಾರನೇ ದಿವಸ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ ಅವ್ರು. <laughs> ಅಂದ್ರೆ ಹಿಂದಿನ ದಿವಸ ಕಸ್ಟಮರ್ ಎಲ್ಲ ಮಾರನೇ ದಿವಸ ಬಂದಿದ್ದಾರೆ.
ಹೌದು ಸರ್, ನೀವು ಕೊಟ್ಟ ದಿನ ನೆಕ್ಸ್ಟ್ ಡೇ ನಾನು ಕಾಲ್ ಮಾಡ್ಬೇಕಾಗಿತ್ತು, ಇಷ್ಟೆಲ್ಲ ನಂಬರ್ ಇದೆ ಅಲ್ಲ ಅಂತ ಅನ್ಕೊಂಡಿದ್ದೆ. ಅವತ್ತು ಫುಲ್ ಡೇ ನನ್ ಪಾರ್ಲರ್ ಅಲ್ಲಿ ಯಾರೂ ಕಸ್ಟಮರ್ ಇಲ್ಲ, ಒಬ್ರು ಕೂಡ ಬಂದಿಲ್ಲ ಮಾಸ್ಟರ್. ಫುಲ್ ಡೇ ನಾನು ಎಲ್ಲಾರ್ಗು ಕಾಲ್ ಮಾಡಿ ಇದು ಎಲ್ಲಾ ಮಾಸ್ಟರ್ ಜೊತೆ ಮಾತಾಡ್ದೆ. ಆದ್ರೆ ನೆಕ್ಸ್ಟ್ ಡೇ ನನ್ನ ಕಾಲ್ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಮತ್ತೆ ನನ್ ಕಸ್ಟಮರ್ ಸ್ಟಾರ್ಟ್ ಆಗಿದ್ದಾರೆ. ಇದು ಮಿರಾಕಲ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಾಸ್ಟರ್. ನಾವು ಲೋಕ ಕಲ್ಯಾಣದಲ್ಲಿ ಭಾಗಿಯಾಗಿದ್ದಾಗ ಹೇಗೆ ನಮ್ಗೆ ವ್ಯೂವರ್ಸ್, ಪತ್ರೀಜಿ ಅವರು, ಧ್ಯಾನ ಎಲ್ಲಾರು ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ, ಸಾಕ್ಷಿ ಮಾಸ್ಟರ್.
ಹೌದು, ಅದು ಈ ತರ ಈ ಧ್ಯಾನ ಪ್ರಚಾರ ಮಾಡುವುದು, ಆಮೇಲೆ ಫೋನ್ ಮಾಡಿ ಅವರಿಗೆ ಸಲಹೆ ಸೂಚನೆಗಳನ್ನ ಕೊಡೋದು, ಅದು ಕೂಡ ಯೂನಿವರ್ಸ್ ಅಂದ್ರೆ ಧ್ಯಾನ ಪ್ರಚಾರದ ಒಂದು ಭಾಗ.
Thank you.
ಒಳ್ಳೆ ಹೀಲಿಂಗ್ ಆಗುತ್ತೆ ಆ ಟೈಮಲ್ಲಿ, ಅದು ಮಾಡಿದವರಿಗೆ ಗೊತ್ತಿರುತ್ತೆ ಅದು. <laughs> ಹಾಗಾಗಿ ಮಾಡಬೇಕಲ್ಲ. ಓಕೆ ಮಾಸ್ಟರ್, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.